ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ಅನ್ನಂಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯ ತಾಯಿಗೆ ಹೇಳ್ತಿದ್ದಾಳೆ, ನೀನೇನು ಯೋಚನೆ ಮಾಡಬೇಡ. ಮೊದಲೆಲ್ಲ ನಾನು ಆದಿನ ನೋಡ್ತಿದ್ರೆ ತುಂಬ ಯೋಚನೆ ಆಗ್ತಿತ್ತು. ಪೂಜಾ ಪಾಪ ಅಲ್ಲಿ ಹೇಗಿರ್ತಾಳೋ ಏನೋ ಅನ್ನೋ ಯೋಚನೆ ಆಗಿತ್ತು ನನಗೆ. ಮುಖ್ಯವಾಗಿರೋ ನಿರ್ಧಾರ ಎಲ್ಲ ಆದಿಯವರೇ ತಗೊಳ್ಳೋದು. ಆದರೆ ನಮ್ಮ ಪೂಜಾ ವಿಷಯದಲ್ಲಿ ಎಲ್ಲಿ ತಪ್ಪು ನಿರ್ಧಾರ ತೊಗೊಂಡು ಬಿಡ್ತಾರೋ ಅಂತೇಳಿ ನನಗೆ ಭಯ ಇತ್ತು ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಆದರೆ ಈಗ ಅದೆಲ್ಲ ಏನೂ ಇಲ್ಲ ನೋಡು ಅಂತಿದ್ದಾಳೆ. ಪೂಜಾ ಮನೇಲಿ ಆರಾಮಾಗಿರ್ತಾಳೆ ಅನಿಸ್ತಿದೆ. ಪೂಜನ್ಗೂ ಹೇಳಿದ್ದೀನಿ, ಏನೇ ಬೇಕು ಅಂದ್ರೂ ಕೇಳಿ ತಗೋ ಅಂತ. ಅವಳೆಲ್ಲ ನಿಭಾಯಿಸ್ತಾಳಮ್ಮ. ಭಾಗ್ಯ ತಾಯಿಗೆ ಧೈರ್ಯ ತುಂಬ್ತಿದ್ದಾಳೆ. ಸರಿ ಭಾಗ್ಯ, ಪೂಜಾ ಅಲ್ಲಿ ಆರಾಮಾಗಿದ್ರೆ ಅಷ್ಟೇ ಸಾಕು ನನಗೆ ಅಂತಿದ್ದಾರೆ. ನೀನು ಅಷ್ಟೇ ಭಾಗ್ಯ, ತುಂಬ ಒದ್ದಾಡಿದ್ಯಾ. ನಿನಗೇನು ಬೇಕು ಕೇಳು, ನಿನ್ನ ಜೊತೆಲಿ ನಾನು ಯಾವಾಗಲೂ ಇರ್ತೀನಿ. ಇಬ್ಬರೂ ಸೇರಿಕೊಂಡು ಆದಷ್ಟು ಬೇಗ ಸಾಲಗಳನ್ನ ತೀರಿಸೋಣ. ಸುನಂದ ಅವರು ಭಾಗ್ಯಗೆ ಆ ರೀತಿ ಹೇಳುವಾಗ ಕುಸುಮ ಅವ್ರು ಹೇಳ್ತಿದ್ದಾರೆ, ಸುನಂದ ಅದ್ರ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡಬೇಡಿ ಅಂತ. ನನ್ನ ಸೊಸೆ ಭಾಗ್ಯ ಯಾವ ವಿಷಯಕ್ಕೂ ಅವಳು ಭಯ ಪಡಲಿಲ್ದವಳು ಈ ವಿಷಯಕ್ಕೆ ಭಯ ಪಡ್ತಾಳ? ಅವಳು ಪ್ರತಿ ಒಂದನ್ನು ಸರಿ ಮಾಡ್ತಾಳೆ ಅಂತ ಇದ್ದಾರೆ ಕುಸುಮ ಅವರು. ಕಿಶನ್ ಬೆಡ್ರೂಮಲ್ಲಿ ಬಲೂನ್ ಇಟ್ಕೊಂಡು ಆಟ ಆಡ್ತಿದ್ದಾನೆ. ಮಹಿತಾ ಪೂಜಾನ ಕರ್ಕೊಂಡು ಬಂದು ಬೆಡ್ರೂಮಲ್ಲಿ ಬಿಡ್ತಿದ್ದಾಳೆ. ಕಿಶು ನಾನು ಹೋಗ್ಲಾ ಅಂತ ಮಹಿತಾ ಕೇಳ್ತಿದ್ರೆ ಕಿಶನು ಸರಿ ಅಂತ ಹೇಳಿ ತಲೆ ಆಡಿಸ್ತಿದ್ದಾನೆ. ಪೂಜಾ ತಲೆ ತಗ್ಗಿಸ್ಕೊಂಡು ಕೂತಿರೋದು ನೋಡಿ ಕಿಶನ್ ತಲೆ ಎತ್ತಿ ಹೇಳ್ತಿದ್ದಾನೆ, ಪೂಜಾ ನೀನು ಯಾವತ್ತೂ ತಲೆ ತಗ್ಗಿಸ್ಬಾರ್ದು, ಅದು ಬೇಜಾರಲ್ಲಾದರೂ ಸರಿ ನಾಚಿಕೆಯಲ್ಲಿ ಆದರೂ ಸರಿ. ಕಿಶನ್ ಪೂಜಾಗೆ ಹಾಲು ಕುಡಿಸ್ತಿದ್ದಾನೆ. ಪೂಜಾ ಕಿಶನ್ಗೆ ಹಾಲು ಕುಡ್ಸೋಕ್ಕೋದ್ರೆ ನೀನೇ ಕುಡಿ ಇನ್ನೊಂದು ಸ್ವಲ್ಪ ಅಂತೇಳಿ ಕುಡಿಸ್ತಾ ಇದ್ದಾನೆ. ಎಲ್ಲ ಹಾಲು ಪೂಜಾಗೆ ಕುಡಿಸ್ಬಿಟ್ಟು ನನಗೆ ಬೇಡ ಅಂತಾನೆ ನಿನಗೆ ಕುಡಿಸ್ತಾ ಇರೋದು ಅಂತಿದ್ದಾನೆ ಕಿಶನು. ನಾನೇ ನಿನ್ನ ರೊಮ್ಯಾಂಟಿಕ್ ಆಗಿ ಹಾಲು ಕುಡಿಸಿಲ್ಲ, ನನಗೆ ಹಾಲಂದರೆ ಇಷ್ಟ ಇಲ್ಲ, ಅದಕ್ಕೆ ನೀನು ಕುಡಿಸಿದ್ದು ಯಾಕೆ ಅಂತಿದ್ದಾನೆ. ಹೇಳ್ಬಿಟ್ಟು ಕಿಶನ್ ನಗಿತಾ ಇದ್ದಾನೆ. ಪೂಜಾ ದಿಮ್ ತಗೊಂಡು ಕಿಶನ್ಗೆ ಹೊಡಿತಾ ಇದ್ದಾಳೆ. ಕಿಶನ್ ಒಂದು ದಿಮ್ ತಗೊಂಡು ಬಂದುಬಿಟ್ಟು ಪೂಜಾಗೆ ಹೊಡಿತಾ ಇದ್ದಾನೆ. ಇಬ್ಬರೂ ಹೊಡೆದಾಡ್ಕೊತಿದ್ದಾರೆ ಬೆಡ್ರೂಮಲ್ಲಿ. ಕಿಶನ್ ಹೊಡಿಬೇಕಾದ್ರೆ ಪೂಜೆಗೆ ಕಣ್ಣಿಗೆ ಬಿತ್ತು ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಿದ್ದಾಳೆ, ಅಮ್ಮ ಕಣ್ಣು ಅಮ್ಮ ಕಣ್ಣು ಅಂತ. ಕಿಶನ್ ಗಾಬರಿಯಿಂದ ಪೂಜಾ ಏನಾಯಿತು ಪೂಜಾ ಏನಾಯಿತು ಅಂತಿದ್ದಾನೆ. ಕಿಶನ್ ಕಣ್ಣು ನೋಡ್ತಾ ಇದ್ರು ಪೂಜಾ ತಳ್ಳಿಬಿಡ್ತಿದ್ದಾಳೆ. ಕಿಶನ್ ಕೆನ್ನೆ ಮೇಲೆ ಕೈ ಇಟ್ಟು ಪೂಜಾ ಏನಾಯಿತು ಅಂತ ಹೇಳಿ ಗಾಬರಿಯಿಂದ ಕೇಳ್ತಿದ್ರೆ ಸತ್ಯವಾಗ್ಲೂ ನನಗೇನೂ ಆಗಿಲ್ಲ ಅಂತಿದ್ದಾಳೆ ಪೂಜಾ. ಕಿಶನ್ ಹೇಳ್ತಿದ್ದಾನೆ, ಪೂಜಾ ನಿನಗೇನಾದರೂ ಆದರೆ ನಾನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ. ಅದಕ್ಕೆ ಪೂಜಾ ಹೇಳ್ತಿದ್ದಾಳೆ, ಏನೂ ಆಗಲ್ಲ ಕಣೋ ಆ ಥರ ಎಲ್ಲ ಅಂತ. I love you ಪೂಜಾ ಅಂತ ಕಿಶನ್ ಹೇಳ್ತಿದ್ರೆ ನಂದು ಅದೇ ಕಿಶನ್ ಅಂತೇಳಿ ನಾಚ್ಕೊಂಡು ಹೇಳ್ತಿದ್ದಾಳೆ. ಲೈಟ್ ಆಫ್ ಮಾಡಿ ಮಲ್ಕೊಂಡು ಬಿಡ್ತಾರೆ ಪೂಜಾ ಕಿಶನ್. ಬೆಳಕರ್ದಿದ ತಕ್ಷಣ ಪೂಜಾ ಸ್ನಾನ ಮಾಡ್ಕೊಂಡು ರಂಗೋಲಿ ಬಿಡೋಕಂತ ಹೇಳಿ ಹೊರಗಡೆ ಬಂದಿದ್ದಾಳೆ. ವಿಡಿಯೋ ಕಾಲ್ ಮಾಡಿ ಭಾಗ್ಯ ತಂಗಿಗೆ ರಂಗೋಲಿ ಹಾಕೋದನ್ನು ಕಲಿಸ್ಕೊಡ್ತಿದ್ದಾಳೆ. ಅಮ್ಮನ ಮನೆಯಿಂದ ಬಂದು ಇಷ್ಟೊತ್ತಿಗೆ ರಂಗೋಲಿ ಹಾಕ್ತಿದ್ಯಾ ಅಂತ ಅಂದರೆ ನೀನು ಎಷ್ಟು ಬೇಗ ಎದ್ದಿದ್ಯಾ ಅಂತೇಳಿ ಪೂಜಾ ಕೇಳ್ತಿದ್ರೆ, ನಾನಷ್ಟೇ ಅಲ್ಲ, ಇನ್ಮೇಲೆ ನೀನು ಬೇಗ ಎದ್ದೇಳಬೇಕು ಅಂತಿದ್ದಾಳೆ ಭಾಗ್ಯ. ನನ್ನ ಕೈಯಲ್ಲಿ ದಿನ ಎದ್ದೇಳೋಕ್ಕಾಗಲ್ಲ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಭಾಗ್ಯ ಹೇಳ್ತಾಳೆ, ಪೂಜಾ ಹಾಗೆಲ್ಲ ಹೇಳಂಗಿಲ್ಲ ನೀನು ಅಂತ. ಇನ್ಮೇಲೆ ಬೇಗ ಎದ್ದೇಳ್ತೀಯ, ನಾನು ಹೇಳೋ ಕೆಲಸ ಎಲ್ಲ ಮಾಡ್ತೀಯಾ ಅಂತಿದ್ದಾಳೆ ಭಾಗ್ಯ. ನಿನ್ನೆನೇ ಹೇಳಿದ್ದೀನಿ, ತುಂಬ ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಹೋಗಿದ್ಯಾ ಅಂತ. ಮನೆ ಸೊಸೆ ರಂಗೋಲಿ ಹಾಕಿ ದೀಪ ಬೆಳಗಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತೆ ಅಂತಿದ್ದಾಳೆ ಭಾಗ್ಯ. ಸರಿ, ರಂಗೋಲಿ ಆಯ್ತಲ್ವಾ ಅಂದ ತಕ್ಷಣ, ಇಲ್ಲ ಇನ್ನೊಂದು ಸ್ವಲ್ಪ ಬಣ್ಣ ತುಂಬೋದಿದೆ ಅಂತೇಳಿ ಪೂಜಾ ಹೇಳ್ತಾಳೆ. ರಂಗೋಲಿ ಆಗಿದ ತಕ್ಷಣ ತುಳಸಿ ಪೂಜೆ ಮಾಡಬೇಕು ಅಂತಿದ್ದಾಳೆ ಭಾಗ್ಯ. ಭಾಗ್ಯ ತುಳಸಿ ಪೂಜೆ ಮಾಡೋದನ್ನು ಕೂಡ ತಂಗಿಗೆ ಹೇಳ್ಕೊಡ್ತಿದ್ದಾಳೆ. ಕಾಮತ್ ಸರ್ ತಂಗಿ ಹತ್ರ ಸೊಸೆನ ತುಂಬ ಹೊಗಳ್ತಿದ್ದಾರೆ. ಯಾರು ಬೆಳೆಸಿದ್ದೇಳು, ಭಾಗ್ಯ ಬೆಳೆಸಿರೋದು ಅಂತೇಳಿ ಭಾಗ್ಯನೂ ಕೂಡ ಹೊಗಳ್ತಿದ್ದಾರೆ. ಎಲ್ಲನೂ ಅಚ್ಚುಕಟ್ಟಾಗಿ ಕಳಿಸಿದ್ದಾರೆ ಅಂತಿದ್ದಾರೆ. ಹೌದಣ್ಣ, ತುಂಬ ಟೈಮ್ ಆದಮೇಲೆ ಈ ಥರ ಎಲ್ಲ ನಡೀತಿದೆ ಅಂತಿದ್ದಾಳೆ ಮೀನಾಕ್ಷಿ. ಮೀನಾಕ್ಷಿ ಕನಿಕಾ ಇಬ್ಬರು ಹೊಸ್ದಾಗಿ ಪ್ಲಾನ್ ಮಾಡ್ತಿದ್ದಾರೆ, ಪೂಜಾನ ಓಡಿಸೋದೋ ಇಲ್ಲ ಬಾಳ್ಸೋದೋ ಅಂತ. ಬಂಗಾರಿ ಪೂಜಾಗೆ ಅಡುಗೆ ಬರಲ್ಲ ಅಂತ ಹೇಳ್ತಾ ಇದ್ರೆ ಭಾಗ್ಯ ಪೂಜಾನ ಬಿಟ್ಕೊಡ್ತಾ ಇಲ್ಲ. ಏ ಬಂಗಾರಿ, ನನ್ನ ತಂಗಿಗೂ ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋಕೆ ಬರುತ್ತೆ, ಏನು ಅನ್ಕೊಂಡಿದ್ಯಾ ಅಂತಿದ್ದಾಳೆ. ಅದನ್ನು ನೋಡಿ ಕುಸುಮ ಅವ್ರು ನಗಿತಾ ಇದ್ದಾರೆ, ತಂಗಿನ ಬಿಟ್ಕೊಡ್ತಿಲ್ಲಲ್ಲ ಅಂತ. ಸುನಂದ ಅವ್ರಿಗೆ ಈಗ ಅರ್ಥ ಆಗ್ತಿದೆ ದೊಡ್ಡ ಮಗಳು ಕಷ್ಟಪಡ್ತಿದ್ದಾಳೆ ಅಂತ. ಭಾಗ್ಯ ಮೈ ಮೇಲೆ ಇರೋ ಕಷ್ಟದ ಭಾರ ಸುನಂದ ಅವರು ಹೊತ್ಕೊಂತಾರ ನೋಡೋಣ, ನಿನಗೆ ಸಹಾಯ ಮಾಡೋಣ ಅಂತ ಬಂದಿದ್ದೀನಿ ಅಂತಿದ್ದಾರೆ ಸುನಂದ ಅವರು. ಚಿಕ್ಕ ಮಗಳು ಮದುವೆ ಆದಮೇಲೆ ದೊಡ್ಡ ಮಗಳ ಮೇಲೆ ಪ್ರೀತಿ ಬರ್ತಿದ್ದೆ ಸುನಂದ ಅವ್ರಿಗೆ. ಆದರೆ ಭಾಗ್ಯ ಯಾವ ದಿನವೂ ಬದಲಾಗಲಿಲ್ಲ, ಅವಳು ಒಳ್ಳೆತನನೇ ಎಲ್ಲ ಸಮಯದಲ್ಲೂ ಗೆದ್ದಿದ್ದು. ಪೂಜಾ ಮನೆ ದೇವರಿಗೆ ಪೂಜೆ ಮಾಡಿ ಎಲ್ರಿಗೂ ಆರತಿ ಕೊಡ್ತಿದ್ದಾಳೆ. ಕಾಮತ್ ಸರ್ ಹೇಳ್ತಿದ್ದಾರೆ, ಪೂಜಾ ಈ ಮನೆಯಲ್ಲಿ ಗಂಟೆ ಶಬ್ದ ಕೇಳಿ. ಪೂಜಾ ಪೂಜೆ ಮಾಡೋದನ್ನು ನೋಡಿ ಕಾಮತ್ ಸರ್ ತೃಪ್ತಿಯಿಂದ ಹೇಳ್ತಾ ಇದ್ದಾರೆ, ನನಗೆ ತುಂಬ ಸಂತೋಷ ಆಗ್ತಿದೆ ಅಂತ. ನಾನೇ ಅಲ್ವಾ ಮಾವ ಇದನ್ನೆಲ್ಲ ಮಾಡಬೇಕಾಗಿರೋದು, ಈ ಮನೆ ಸೊಸೆ ಅಂದಮೇಲೆ ಇದೆಲ್ಲ ನನ್ನ ಜವಾಬ್ದಾರಿ ಅಂತಿದ್ದಾಳೆ ಪೂಜಾ. ಆ ಮಾತು ಕೇಳಿ ಪೂಜಾಗೆ ಕನಿಕಾ ಗುರಾಯಿಸ್ತಾ ಇದ್ದಾಳೆ, ಆದರೆ ಆದಿ ನಗೀತಾ ಇದ್ದಾನೆ ಖುಷಿಗೆ. ಕಾಮತ್ ಸರ್ ಕಿಶನ್ಗೆ ನೋಡಿ ಕಲ್ತ್ಕೊಳ್ಳೋ ನೀನು ಅಂತಿದ್ದಾರೆ. ಈ ಕಡೆಯಿಂದ ಆ ಕಡೆ ಒಂದು ಉಳ್ಕಡ್ಡಿ ಎತ್ತಿಕ್ತಾ ಇದ್ದಿಲ್ಲ, ಇನ್ನು ಮೇಲೆ ಹೆಂಡ್ತಿಗೆ ಸಹಾಯ ಮಾಡು ಅಂತಿದ್ದಾರೆ ಕಾಮತ್ ಸರ್. ಸರಿಯಪ್ಪ ಆಯಿತು ಅಂತ ನಕ್ಕೊಂಡು ಹೇಳ್ತಿದ್ದಾನೆ ಕಿಶನು. ತಿಂಡಿ ರೆಡಿ ಏನು ಅಂತೇಳಿ ಕಾಮತ್ ಸರ್ ಕೇಳ್ತಿದ್ರೆ ಭಟ್ಟ ಬಂದು ಹೇಳ್ತಿದ್ದಾನೆ, ತಿಂಡಿ ಇನ್ನೂ ರೆಡಿಯಾಗಿಲ್ಲ ಅಂತ. ಏನು ಇನ್ನೂ ತಿಂಡಿ ರೆಡಿ ಆಗಿಲ್ವಾ, ಇಷ್ಟೊತ್ತಿಗೆ ಅಪ್ಪ ಡೈಲಿ ತಿಂಡಿ ಮಾಡ್ತಿದ್ರಲ್ವಾ ಅಂತ ಆದಿ ಕೇಳ್ತಿದ್ದಾನೆ. ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಲೇಟ್ ಆಗುತ್ತೆ, ಯಾಕೆ ಇಷ್ಟು ಲೇಟ್ ಆಯಿತು ಅಂತ ಆದಿ ಕೇಳ್ತಿದ್ದಾನೆ. ಮೀನಾಕ್ಷಿ ಅಮ್ಮನೇ ಬೇಡ ಅಂದ್ರು. ಕಾಮತ್ ಸರ್ ಕೇಳ್ತಿದ್ದಾರೆ, ಏನಮ್ಮ ಮೀನಾಕ್ಷಿ ಬೇಡ ಅಂದ ನೀನು ಅಂತ. ಹೌದಣ್ಣ ಬೇಡ ಅಂತ ನಾನೇ ಹೇಳಿದ್ದು ಅಂತಿದ್ದಾಳೆ ಮೀನಾಕ್ಷಿ. ಇವತ್ತು ಅವರೆಲ್ಲ ಅಡುಗೆ ಮಾಡೋದು ಬೇಡ ಅಣ್ಣ, ಈ ಮನೆ ಸೊಸೆ ಪೂಜಾ ಮಾಡ್ತಾಳೆ ಅಂತ ಮೀನಾಕ್ಷಿ ಸರಿಯಾಗಿ ಬಾಂಬ್ ಹಾಕಿದ್ಲು ಪೂಜಾ ಮೇಲೆ. ಈ ಹೊಸ ಪ್ಲಾನ್ ಕೂಡ ಮೀನಾಕ್ಷಿದು ವ್ಯರ್ಥ ಆಗುತ್ತಾ ನೋಡೋಣ. ಭಾಗ್ಯ ತಂಗಿ ಕೈ ಬಿಡಲಿಲ್ಲದೆ ಹೇಗೋ ಅವಳಿಗೆ ಅಡುಗೆ ಕಲಿಸ್ಕೊಡ್ತಾಳ ನೋಡೇ ಬಿಡೋಣ. ಕ್ಷಣ ಕ್ಷಣದಲ್ಲೂ ಅಕ್ಕ ಅಕ್ಕ ಅಂತ ಹೇಳೋ ಪೂಜನ್ಗೆ ಭಾಗ್ಯ ಸಹಾಯ ಮಾಡ್ತಾಳ, ಅಡುಗೆ ಮಾಡೋದನ್ನು ಪೂಜಾ ಕಲಿತಾಳ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ಹೊಸ ಕತೆ ಒಂದಿಗೆ ಬರ್ತೀನಿ. ಬಾಯ್.